Hi viewers, welcome to Amritha's world. ನಾನಿವತ್ತು ಒಂದು ಹೊಸ ರುಚಿಯನ್ನು ಪರಿಚಯ ಮಾಡ್ತಾ ಇದ್ದೇನೆ, ಬಟಾಣಿ ಮೊಟ್ಟೆ ಮಸಾಲೆ. ಇದು ತುಂಬ ಟೇಸ್ಟಿಯಾಗಿರ್ತದೆ. ಅದನ್ನು ಹೇಗೆ ಮಾಡುವ ಅಂತೇಳಿ ನೋಡುವ. ನಾನಿಲ್ಲಿ ಅದಕ್ಕೆ ಬೇಕಾಗಿ ಒಂದು 5 ಮೊಟ್ಟೆ ತೊಗೊಂಡಿದ್ದೇನೆ. ಇದು ಕುಕ್ಕರಲ್ಲಿ ಬೇಯಿಸಿ ಅದರ ಸಿಪ್ಪೆ ತೆಗೆದು ಈ ರೀತಿ ಮೊಟ್ಟೆಯ ಬಿಳಿ ಮತ್ತು ಒಳಗಿನ ಹಳದಿಯನ್ನು ಬೇರ್ಪಡಿಸಿ ಇಟ್ಟುಕೋಬೇಕು. ಇನ್ನು ಈ ಬಿಳಿಯನ್ನು ತುಂಬ ಚಿಕ್ಕ ತುಂಡುಗಳಾಗಿ ಈ ರೀತಿ ಹೆಚ್ಚಿ ಇಟ್ಟುಕೊಳ್ಳುವ. ಎಲ್ಲವನ್ನು ಕೂಡ ಈ ರೀತಿಯಾಗಿ ಮಾಡಿಕೊಳ್ಬೇಕು. ಇನ್ನು ಮೊಟ್ಟೆಯ ಹಳದಿ ಭಾಗವನ್ನು ಕೂಡ ಈ ರೀತಿ ತುಂಬ ಹುಡಿಯಾಗುವ ರೀತಿಯಲ್ಲಿ ಒಟ್ಟಾಗಿ ಸ್ಪೂನಿನ ಸಹಾಯದಿಂದ ಹುಡಿ ಮಾಡಿ ಇಟ್ಟುಕೊಳ್ಳುವ. ಇನ್ನು ಒಂದು ಪಾತ್ರೆಯನ್ನು ಒಲೆಯಲ್ಲಿಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕುವ. ಎಣ್ಣೆ ಆಗಬೇಕು ಅಂತ ಇಲ್ಲ, ನಿಮ್ಮ ಕೈಯಲ್ಲಿ ತುಪ್ಪ ಇದ್ದರೆ ತುಪ್ಪ ಕೂಡ ಸೇರಿಸಿಕೊಡ್ಬೋದು. ಅದು ಸ್ವಲ್ಪ ಬಿಸಿಯಾದ ಮೇಲೆ ಅದಕ್ಕೆ ಬೆಳ್ಳುಳ್ಳಿ ಮತ್ತು ಶುಂಠಿ ಈ ರೀತಿ ಚಿಕ್ಕದಾಗಿ ಹೆಚ್ಚಿ ಹಾಕಿಕೊಡಬೇಕು. ಎರಡು ಹಾಕಿದ ಮೇಲೆ ಅದು ಸ್ವಲ್ಪ ಬಿಸಿ ಆದಮೇಲೆ ಅದಕ್ಕೆ ನೀರುಳ್ಳಿಯನ್ನು ಸೇರಿಸುವ. ನೀರುಳ್ಳಿ ನಾನಿಲ್ಲಿ ಒಂದು ದೊಡ್ಡ ನೀರುಳ್ಳಿಯನ್ನು ಈ ರೀತಿ ಚಿಕ್ಕದಾಗಿ ಹೆಚ್ಚಿಕೊಂಡು ಸೇರಿಸಿಕೊಟ್ಟಿದ್ದೇನೆ. ಇನ್ನು ಇದಕ್ಕೆ ಒಂದು ಹಸಿಮೆಣಸು ಈ ರೀತಿ ಚಿಕ್ಕದಾಗಿ ಹೆಚ್ಚಿ ಸೇರಿಸಿಕೊಡುವ. ಇನ್ನು ಚೆನ್ನಾಗಿ ಮಿಕ್ಸ್ ಮಾಡುವ. ಸ್ವಲ್ಪ ಕೆಂಪಗೆ ಬರುವಲ್ಲಿವರೆಗೆ ಮಿಕ್ಸ್ ಮಾಡಬೇಕು. ಅಗತ್ಯಕ್ಕಿರೋ ಉಪ್ಪನ್ನು ಸೇರಿಸಿಕೊಂಡು ಮಿಕ್ಸ್ ಮಾಡಿದ್ದೇನೆ. ನಂತರ ಒಂದು ಅರ್ಧ ಸ್ಪೂನ ಕೊತ್ತಂಬರಿ ಹುಡಿ ಸೇರಿಸಿದ್ದೇನೆ. ಅರ್ಧ ಸ್ಪೂನ ಜೀರಿಗೆ ಹುಡಿ ಕೂಡ ಸೇರಿಸಿದ್ದೇನೆ. ಇನ್ನು ಸ್ವಲ್ಪ ಅರಶಿನದ ಹುಡಿ ಹಾಕಿದ್ದೇನೆ. ಇನ್ನು ಕೆಂಪು ಮೆಣಸಿನ ಹುಡಿ ಅರ್ಧ ಸ್ಪೂನು ಸೇರಿಸ್ತಾ ಇದ್ದೇನೆ. ನಾನಿಲ್ಲಿ ಕಾಶ್ಮೀರಿ ಚಿಲ್ಲಿ ಪೌಡರ್ ಸೇರಿಸಿರುವುದು, ಅಂದರೆ ಮತ್ತೆ ಗರಂ ಮಸಾಲ ಸೇರಿಸಲಿಕ್ಕಿದೆ, ಆಗ ಸ್ವಲ್ಪ ಖಾರ ಬರ್ತದೆ. ಆದ ಕಾರಣ ತುಂಬ ಖಾರ ಬೇಕು ಅಂತಿದ್ದರೆ ಊರಮೆಣಸಿನ ಹುಡಿ ಕೂಡ ಸೇರಿಸ್ಬೋದು. ಇನ್ನಿದಕ್ಕೆ ಒಂದು ಸ್ಪೂನಿನಷ್ಟು ನೀರನ್ನು ಸೇರಿಸಿ ಈ ರೀತಿಯಾಗಿ ಮಿಕ್ಸ್ ಮಾಡ್ತಾ ಇದ್ದೇನೆ. ಇನ್ನು ಒಂದು ಟೊಮೆಟೊ ಚಿಕ್ಕದಾಗಿ ಹೆಚ್ಚಿ ಸೇರಿಸಿಕೊಟ್ಟಿದ್ದೇನೆ. ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಬೇಯಲಿಕ್ಕೆ ಬಿಡಬೇಕು.
ಇನ್ನು ಇದಕ್ಕೆ ಬಟಾಣಿಯನ್ನು ಸೇರಿಸಿಕೊಡ್ತಾ ಇದ್ದೇನೆ. ಇದು ಮೊಳಕೆ ಬರಿಸಿದಂತಹ ಬಟಾಣಿಯನ್ನು ನಾನಿಲ್ಲಿ ಸೇರಿಸಿಕೊಟ್ಟದ್ದು. ನೀರಲ್ಲೇ ನೆನೆಸಿ ಕೂಡ ಸೇರಿಸಿಕೊಡ್ಬೋದು. ಈಗ ಮೊಳಕೆ ಬಂದ ಬಟಾಣಿ ಆಗುವಾಗ ಅದು ಬೇಗ ಬೇಯುತ್ತದೆ, ಆದ ಕಾರಣ ಡೈರೆಕ್ಟಾಗಿ ಹಾಕಿ ಕೊಟ್ಟಿದ್ದೇನೆ. ಇನ್ನು ಒಂದೆರಡು ಸಲ ಹೀಗೆ ಮಿಕ್ಸ್ ಮಾಡಿದ ಬಳಿಕ ಇದನ್ನು ಮುಚ್ಚಿಟ್ಟು ಬೇಯಿಸುವ. ಒಂದೆರಡು ಮೂರು ನಿಮಿಷದ ನಂತರ ಮುಚ್ಚಳ ತೆಗೆದು ನೋಡುವ. ಈಗ ನೋಡಿ, ಬಟಾಣಿ ಬೆಂದಾಗಿದೆ, ಟೊಮೆಟೊ ಕೂಡ ಬೆಂದು ಅದರಿಂದ ಸ್ವಲ್ಪ ನೀರು ಬಂದಿದೆ. ಇನ್ನು ಚೆನ್ನಾಗಿ ಮಿಕ್ಸ್ ಮಾಡಿದ ಬಳಿಕ ಅದಕ್ಕೆ ಈಗಾಗಲೇ ಹುಡಿ ಮಾಡಿಟ್ಟಿರುವಂತಹ ಮೊಟ್ಟೆಯ ಹಳದಿ ಭಾಗವನ್ನು ಈ ರೀತಿ ಸೇರಿಸಿಕೊಟ್ಟು ಚೆನ್ನಾಗಿ ಮಿಕ್ಸ್ ಮಾಡುವ. ಇನ್ನು ಈ ಸಮಯದಲ್ಲಿ ಉಪ್ಪು ಅಗತ್ಯ ಇದ್ದರೆ ಸೇರಿಸಿಕೊಡ್ಬೋದು. ನಾನು ನೋಡುವಾಗ ಸ್ವಲ್ಪ ಉಪ್ಪು ಕಡಿಮೆ ಕಂಡ ಕಾರಣ ಸ್ವಲ್ಪ ಹಾಕಿ ಕೊಟ್ಟಿದ್ದೇನೆ. ಇನ್ನು ಮೊಟ್ಟೆಯ ಬಿಳಿ ಭಾಗವನ್ನು, ನಾವು ತುಂಡು ಮಾಡಿಟ್ಟಿರೋ ಬಿಳಿ ಭಾಗವನ್ನು ಸೇರಿಸಿಕೊಡುವ. ಇದು ಸೇರಿಸಿದ ಬಳಿಕ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿ ಇಡಬೇಕು. ಈ ಸಮಯದಲ್ಲಿ ಗರಂ ಮಸಾಲ ಪೌಡರ್ ಸೇರಿಸಿ ಕೊಡಬೇಕು. ಎಷ್ಟು ಅಗತ್ಯವಿದೆಯೋ ಅಷ್ಟು ಗರಂ ಮಸಾಲ ಪೌಡ್ರನ್ನು ಹಾಕಿಕೊಟ್ಟು ಸ್ವಲ್ಪ ತೆಂಗಿನ ಎಣ್ಣೆಯನ್ನು ಕೂಡ ಸೇರಿಸಿಕೊಟ್ಟಿದ್ದೇನೆ. ಬೇಕು ಅಂತಾದರೆ ತುಪ್ಪವನ್ನೇ ಹಾಕಬಹುದು. ಇನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಕೊನೆಯದಾಗಿ ಕೊತ್ತಂಬರಿ ಎಲೆಯನ್ನು ಈ ರೀತಿ ಹೆಚ್ಚಿಟ್ಟಿರುವುದು ಸೇರಿಸಿದ್ದೇನೆ. ಈ ಸಮಯದಲ್ಲಿ ಬೆಂಕಿ ಆಫ್ ಮಾಡಿ ಮುಚ್ಚಿಡಬೇಕು. ನೋಡಿ, ಈಗ ನಮ್ಮ ಬಟಾಣಿ ಮೊಟ್ಟೆ ಮಸಾಲೆ ರೆಡಿಯಾಗಿದೆ. ತುಂಬ ಟೇಸ್ಟಿಯಾಗಿರ್ತದೆ. ನಮಗೆ ಬ್ರೇಕ್ಫಾಸ್ಟಿನ ಯಾವುದೇ ತಿಂಡಿಯ ಜೊತೆ ಕೂಡ ಇದನ್ನು ಸೇವಿಸ್ಬೋದು. ಅದೇ ರೀತಿ ಊಟದ ಜೊತೆಗೆ ಸೈಡ್ ಡಿಶ್ ಆಗಿ ಕೂಡ ಇದನ್ನು ಉಪಯೋಗಿಸ್ಕೊಳ್ಬೋದು. ಮೊದಲ ಬಾರಿಗೆ ನನ್ನ ಚಾನಲ್ ನೋಡೋರಾದರೆ ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.